ಅವನಿಗೆ ಫೋನ್ ಬರ್ತದೆ, ಫೋನ್ ಕೊಡ್ತಾರೆ, ಅವ್ನು ಮಾತಾಡಿಸ್ತಾರೆ. ಅಂದ್ರೆ ಜೈಲಲ್ಲಿ ಇಷ್ಟೆಲ್ಲ ನಡೀತೈತೆ ಅಂತ ಹೇಳಿದ್ರೆ ಜೈಲಿನ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಏನ್ ಮಾಡ್ತಾ ಇದಾರೆ? ಏನ್ ಕತ್ತೆ ಕಾಯ್ತಾ ಇದಾರ? ಏನ್ ಕತ್ತೆ ಕಾಯಕ್ಕೆ ಸಂಬಳ ಕೊಡ್ತಾ ಇದ್ದೀರಾ ಅವ್ರನ್ನ? ಲಕ್ಷ ಲಕ್ಷ ಸಂಬಳ ಕೊಡ್ತೀರಿ. ಆ ಮ್ಯಾನ್ಯುಯಲ್ ಅಲ್ಲಿ ಕ್ಲೀನ್ ಆಗಿ ಇದೆ, ಪರಮೇಶ್ವರ್ ಅವರು ಓದಿದಿರೋ ಹಂಗೋ ಗೊತ್ತಿಲ್ಲ, ಆ ಮ್ಯಾನ್ಯುಯಲ್ ಅಲ್ಲಿ ಕ್ಲೀನ್ ಆಗಿ ಬರ್ದಿದ್ದಾರೆ ಯಾವ್ಯಾವ ಅಧಿಕಾರಿ ಹೇಗೆ ಹೇಗೆ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳಿ ಬರ್ದಿದ್ದಾರೆ. ಇದ್ರ ಒಬ್ಬ ಭಯೋತ್ಪಾದನ ಕೈಯಲ್ಲಿ ದೇಶದ ಜನಗಳನ್ನ ಕೊಲ್ಲುವಂತದಕ್ಕೆ ಟ್ರೈನ್ ಆಗಿರುವಂತ ವ್ಯಕ್ತಿ ಅವನು, ದೇಶಕ್ಕೆ ಅಭದ್ರತೆಯನ್ನ ತರ್ತಕ್ಕಂತ ಒಬ್ಬ ಹೀನ ಕಾರ್ಯ ಮಾಡ್ತಕ್ಕಂತ ವ್ಯಕ್ತಿ ಅವನು, ಅವನ ಕೈಗೆ ಮೊಬೈಲ್ ಹೆಂಗ್ ಹೋಗ್ತೈತೆ? ನಾನು ಕೇಳಿದೆ ಹೆಂಗ್ ಹೆಂಗ್ ಹೋಗ್ಬೋದು ಅಂತ. ಅವ್ರು ಹೇಳಿದ್ರು ತರಕಾರಿ ತಗೊಂಡ್ ಹೋಗ್ತಾರಲ್ಲ ಸರ್, ಅದರಲ್ಲಿ ಸೇರ್ಸ್ಬಿಡ್ತಾರೆ, ತರಕಾರಿ ತಗೊಂಡ್ ಹೋಗೋದ್ರಲ್ಲಿ ಸೇರ್ಸ್ತಾರೆ, ರೇಷನ್ ಅಲ್ಲಿ ಸೇರ್ಸ್ತಾರೆ, ಈ ತರ ಎಲ್ಲ ಹೇಳಿದ್ರು ಅವರು. ಈಗ ಅವರೊಂದು ಕಂಡು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಇವೆಲ್ಲ ತರಬೇಕಾದ್ರೆ ನೀವು ಆಚೆ ಅವ್ನ ಗೇಟ್ಗೆ ಬಂದಾಗ ಅವ್ನ್ ಕಾಸು ಕೊಡ್ಬೇಕು, ಮೇನ್ ಗೇಟ್ ಅಲ್ಲಿ ಇರೋನ್ ಕಾಸು ಕೊಡ್ಬೇಕು, ಆ ಸ್ಕ್ಯಾನಿಂಗ್ ಮಾಡ್ತಾನಲ್ಲ ಆ ಸ್ಕ್ಯಾನಿಂಗ್ ಮಾಡೋನ್ ಕಾಸು ಕೊಡ್ಬೇಕು, ವಾರ್ಡನ್ ಅಂತ ಒಬ್ಬ ಇರ್ತಾನೆ, ಅವನು ಇದನ್ನೆಲ್ಲ ತಂದು ಒಳಗಡೆ ತಲುಪಿಸೋನು ಅವನು, ಅವನಿಗೆ ಮೂರ್ ಕಡೆ ಕೊಡ್ಬೇಕು ಎಣ್ಣೆ ಪಾರ್ಟಿ ಮಾಡ್ಬೇಕು ಅಂದ್ರೆ. ಇವಾಗ ಏನ್ ಮಾಡ್ಬಿಟ್ಟವ್ರೆ, ಎಣ್ಣೆನ ಅಲ್ಲೇ ತಯಾರು ಮಾಡ್ತಾರೆ, ಎಣ್ಣೆನ ಅಲ್ಲೇ. ಹಾ, ಅಬ್ಕಾರಿ ಇಲಾಖೆನ ನಮ್ಮ ಮಂತ್ರಿ ಹೊರಟೋಗ್ಬಿಟ್ರು. ಇಲ್ಲ, ಅಲ್ಲೇ ಹೆಂಗೆ ಅಬ್ಕಾರಿ ಇಲಾಖೆ ಲೈಸೆನ್ಸ್ ಹೆಂಗ್ ಕೊಟ್ರು ಇವರು ಅಬ್ಕಾರಿ ನಮ್ಮ ಮಂತ್ರಿಗಳು? ಎಣ್ಣೆ ತಯಾರು ಮಾಡಕ್ಕೆ ಅಲ್ಲೇ ತಯಾರು ಮಾಡ್ತಾರೆ, ಅಲ್ಲೇ ಪ್ರಿಪೇರ್ ಮಾಡ್ತಾರೆ. ಪ್ರಿಪೇರ್ ಮಾಡೋದು ಹೆಂಗ್ ಮಾಡ್ಬೇಕು ಅನ್ನೋದು ಕಲ್ತು ಬಿಟ್ಟಿದ್ದಾರೆ ಅವರು. ಇವ್ರಿಗೆ ಆ ಪ್ರಿಪೇರ್ ಮಾಡೋ ಅಂತ ಸಿಸ್ಟಮ್ಗೆ ವ್ಯವಸ್ಥೆ ಹೆಂಗ್ ಮಾಡ್ಕೊಟ್ರು, ಸ್ಪಿರಿಟ್ ಹೆಂಗ್ ಹೋಗ್ತೈತೆ. ಇದು ಎಣ್ಣೆ ಪಾರ್ಟಿ ಮಾಡೋ ಅಂತ ಜೈಲುಗಳಾಗೋಗ್ಬಿಟ್ರೆ ಜನಕ್ಕೆ ಏನ್ ನೀವು ಏನ್ ಸಂದೇಶ ಕೊಡ್ತಾ ಇದ್ದೀರಾ ನೀವು? ಮೊದ್ಲೆಲ್ಲ ಹೇಳ್ತಾ ಇದ್ರು ಜೈಲುಗಳಲ್ಲಿ ಊಟ ನಮ್ದು ಅಂತ ಹೇಳ್ತಾ ಇದ್ರು, ಈಗ ಎರಡು ಹೇಳಕ್ಕೆ ಎಣ್ಣೆನೂ ನಮ್ದೇ ಊಟನೂ ನಮ್ದೇ ಅಂತ ಹೇಳ್ತಾವ್ರು ಜೈಲುಗಳಲ್ಲಿ. ಸೇಫ್ಟಿ ಸೇಫ್ಟಿಯಾಗಿ ಇರಬೇಕು ಅಂದ್ರೆ ಇವತ್ತು ಜೈಲುಗಳಿಗೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಧ್ಯಕ್ಷರೇ.